ಮೊನ್ನೆಯಷ್ಟೇ ಎಲ್ಒಸಿಯಲ್ಲಿ ಪಾಕಿಸ್ತಾನದ ಸೇನೆ ದಾಳಿಯನ್ನ ನಡೆಸಿ 16 ಜನರನ್ನ ಕೊಂದಿತ್ತು. ಅದಕ್ಕೆ ಪ್ರತಿಯಾಗಿ ಭಾರತ ಪಾಕಿಸ್ತಾನದ ಲಾಹೋರ್ನಲ್ಲಿ ಪಾಕಿಸ್ತಾನದ ವಾಯು ರಕ್ಷಣಾ ಮೂಲ ಸೌಕರ್ಯದ ಮೇಲೆ ದಾಳಿಯನ್ನ ಮಾಡಿ ನಾಶಪಡಿಸಿತ್ತು. ಹಾಗೆ ಚೀನಾ ನಿರ್ಮಿತ ಕ್ಷಿಪಣಿಯನ್ನೂ ಹೊಡೆದುರುಳಿಸಿತ್ತು. ಇದಕ್ಕೆ ಪ್ರತೀಕಾರವಾಗಿ ಸಂಜೆಯಿಂದ Pakistan ಜಮ್ಮುವಿನಲ್ಲಿ ಡ್ರೋನ್ ದಾಳಿಗೂ ಕೂಡ ಟ್ರೈ ಮಾಡಿತ್ತು. ಆದರೆ ಭಾರತೀಯ ಸೇನೆ 8 ಪಾಕ್ ಡ್ರೋನ್ಗಳನ್ನ ಹೊಡೆದುರುಳಿಸಿತ್ತು. Pakistan ಮತ್ತೆ ಮತ್ತೆ ಭಾರತದ ಮೇಲೆ ದಾಳಿ ಮಾಡ್ತಾ ಇರೋದ್ರಿಂದ ತಕ್ಕ ಪಾಠ ಕಲಿಸೋದಕ್ಕೆ ಮುಂದಾಗಿರೋ ಭಾರತ ಈಗ ಮತ್ತೆ ಪಾಕಿಸ್ತಾನದ ಒಳಗಡೆ ನುಗ್ಗಿದೆ. ಲಾಹೋರ್, ಇಸ್ಲಾಮಾಬಾದ್ ಸೇರಿದ ಹಾಗೆ ಅನೇಕ ಕಡೆ ವೈಮಾನಿಕ ದಾಳಿ ನಡೆಸಿದೆ. ಪಾಕಿಸ್ತಾನದ ಡ್ರೋನ್ ಕ್ಷಿಪಣಿ ದಾಳಿಗೆ ಪ್ರತೀಕಾರವಾಗಿ ಭಾರತ ಲಾಹೋರ್ಗೆ ದಾಳಿ ಮಾಡಿದೆ. Pakistan ಅನೇಕ ಸ್ಥಳಗಳಲ್ಲಿ ಕ್ಷಿಪಣಿಗಳನ್ನು ಹಾರಿಸಿ ಎಡಬ್ಲ್ಯುಎಸಿಎಸ್ ಅನ್ನ ನಾಶಪಡಿಸಿದ ಮೇಲೆ ಭಾರತ ಲಾಹೋರ್, ಸಿಯಾಲ್ಕೋಟ್ ಮೇಲೂ ಕೂಡ ದಾಳಿ ಮಾಡಿದೆ. ಪಾಕಿಸ್ತಾನದಿಂದ ಜಮ್ಮು ವಾಯುನೆಲೆಯ ಕಡೆಗೆ ದಾಳಿಗಳನ್ನು ಶುರು ಮಾಡಿದಾಗ ಪಾಕಿಸ್ತಾನದೊಂದಿಗಿನ ಉದ್ವಿಗ್ನತೆ ಜಾಸ್ತಿಯಾಯಿತು. 8 ಕ್ಷಿಪಣಿಗಳು ಮತ್ತು 3 ಡ್ರೋನ್ಗಳನ್ನ ಭಾರತದ S-400 ರಕ್ಷಣಾ ವ್ಯವಸ್ಥೆಗಳು ತಡೆ ಹಿಡಿದಿವೆ. ಜಮ್ಮು ವಿಮಾನ ನಿಲ್ದಾಣದ ಬಳಿ ಕೂಡ ಭಾರತ ಪಾಕಿಸ್ತಾನದ ಡ್ರೋನ್ ಅನ್ನ ಹೊಡೆದುರುಳಿಸಿತು. ಜೈಸಲ್ಮೇರ್ ಹಾಗೆ ಪಠಾನ್ಕೋಟ್ನಲ್ಲಿ ಡ್ರೋನ್ಗಳನ್ನ ಕೂಡ ತಡೆ ಹಿಡಿಯಲಾಯಿತು. ಭಯೋತ್ಪಾದಕರ ಅಡಗು ತಾಣಗಳ ಮೇಲೆ ಭಾರತ operation Sindoor ದಾಳಿ ನಡೆಸಿದ ಒಂದು ದಿನ ಆದ ಮೇಲೆ ಈ ಬೆಳವಣಿಗೆ ಸಂಭವಿಸಿದೆ. ಈ ದಾಳಿಯಲ್ಲಿ 100 ಭಯೋತ್ಪಾದಕರನ್ನ ಕೊಲ್ಲಲಾಗಿತ್ತು. ಪಾಕಿಸ್ತಾನದ ಹಲವು ನಗರಗಳ ಮೇಲೆ ಭಾರತೀಯ ಸೇನೆ ದಾಳಿ ನಡೆಸಿದೆ. ಕೆಲವೇ ನಿಮಿಷಗಳ ಮೊದಲು ಭಾರತೀಯ ಸೇನೆ ಪಾಕಿಸ್ತಾನದ 3 ಎಡಬ್ಲ್ಯುಎಸಿಎಸ್ ಅನ್ನ ಧ್ವಂಸ ಮಾಡಿದೆ. ಪಾಕಿಸ್ತಾನದ ಲಾಹೋರ್, ಮುಲ್ತಾನ್, ಸರ್ಗೋಧಾ, ಫೈಸಲಾಬಾದ್ನಲ್ಲಿ ಉದ್ವಿಗ್ನತೆ ಜಾಸ್ತಿಯಾಗ್ತಾ ಇದ್ದ ಹಾಗೆ ಭಾರತ ವಾಯು ರಕ್ಷಣಾ ವ್ಯವಸ್ಥೆಗಳನ್ನೇ ನಾಶಪಡಿಸಿದೆ. ಭಾರತ ಇದೇ ಮೊದಲ ಬಾರಿಗೆ ಪಾಕಿಸ್ತಾನದ ರಾಜಧಾನಿಗೆ ಗುರಿ ಇಟ್ಟಿದೆ. ಮೊದಲ ಬಾರಿಗೆ ಇಸ್ಲಾಮಾಬಾದ್ ಮೇಲೆ ಭಾರತೀಯ ಸೇನೆ ದಾಳಿಯನ್ನ ನಡೆಸಿದೆ. ಪಾಕಿಸ್ತಾನದ ಪ್ರಮುಖ 5 ನಗರಗಳ ಮೇಲೆ ದಾಳಿ ನಡೆಸಿರುವುದು ಇಸ್ಲಾಮಾಬಾದ್, ಮುಲ್ತಾನ್, ಸರ್ಗೋಧಾ, ಲಾಹೋರ್ ಮತ್ತು ಸಿಯಾಲ್ಕೋಟ್ನಲ್ಲಿ ಡ್ರೋನ್ ದಾಳಿ ನಡೆಸುವ ಮೂಲಕ ಪಾಕಿಸ್ತಾನದ ಆಕ್ರಮಣಕ್ಕೆ ಭಾರತ ಪ್ರತೀಕಾರವನ್ನ ತೀರಿಸಿಕೊಂಡಿದೆ. ಎರಡೂ ನೆರೆಯ ರಾಷ್ಟ್ರಗಳ ನಡುವೆ ವ್ಯಾಪಕ ಸಂಘರ್ಷದ ಭೀತಿ ಎದುರಾಗಿದೆ. ಜಮ್ಮು, ಜೈಸಲ್ಮೇರ್, ಪಠಾನ್ಕೋಟ್ ಸೇರಿದ ಹಾಗೆ ಭಾರತದ ನಗರಗಳ ಮೇಲಿನ ಅನೇಕ ದಾಳಿಗಳನ್ನು ವಿಫಲಗೊಳಿಸಿದ ಮೇಲೆ ಭಾರತ ಪಾಕಿಸ್ತಾನದ ಸಿಯಾಲ್ಕೋಟ್, ಬಜ್ವತ್ ಸೆಕ್ಟರ್ ಹಾಗೆ ಲಾಹೋರ್ ಮೇಲೆ ದಾಳಿ ಮಾಡಿದೆ. ಸಿಯಾಲ್ಕೋಟ್, ಬಜ್ವತ್ ಸೆಕ್ಟರ್ ಮೇಲೆ ಭಾರತೀಯ ಫಿರಂಗಿ ದಾಳಿಗೆ Pakistan ಸೇನೆ ಪ್ರತಿಯಾಗಿ ಪ್ರತಿದಾಳಿಯನ್ನು ನಡೆಸ್ತಾ ಇದೆ. Pakistan ಭಾರತೀಯ ನಗರಗಳ ಮೇಲೆ ಅಪ್ರಚೋದಿತ ಗುಂಡಿನ ದಾಳಿ ನಡೆಸಿದ ಮೇಲೆ ಭಾರತೀಯ ವಾಯುಪಡೆಗಳು ಲಾಹೋರ್ ಮೇಲೂ ಕೂಡ ದಾಳಿ ನಡೆಸಿದೆ.